ಎಲ್ರಿಗೂ ನಮಸ್ಕಾರ. ನಾನು ವಿನುತಾ ಹೆಗಡೆ, Vishwavani Sirsi ಯಿಂದ. 7 ವರ್ಷಗಳಿಂದ ನಿರಂತರವಾಗಿ ಏನು ರಸ್ತೆ ಅನ್ನುವಂಥದ್ದು ನಡೀತಾ ಇದೆ, kumta ಮತ್ತೆ sirsi ಹೋಗುವಂತ ಹೆದ್ದಾರಿ. ಇದು ಎಷ್ಟು ವರ್ಷಗಳಿಂದ ನಡೀತಾ ಇದ್ರು ಕೂಡ ಕೆಲವೊಂದು ಬ್ರಿಡ್ಜ್ಗಳು ಇನ್ನೂ ಸಂಪೂರ್ಣವಾಗಿ ನಿರ್ಮಾಣ ಮಾಡಿಲ್ಲ. 7 ವರ್ಷಗಳಿಂದ ಯಾವಾಗ್ಲೂ ಕೂಡ ರಸ್ತೆ ನಡೀತಾನೆ ಇದೆ, ಕಾಮಗಾರಿ ನಡೀತಾನೆ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಆದ್ರೂ ಕೂಡ ನಡೆದಿಲ್ಲ. ಇದು ಈ ವರ್ಷದ ಮಳೆಗಾಲಕ್ಕೆ ಏನಾಗಿದೆ ಅಂದ್ರೆ ಇಲ್ಲಿ ಕುಮಟಾದ್ ಮತ್ತೆ sirsi ಹೋಗುವಂತಹ ಹೆದ್ದಾರಿ ಮಧ್ಯದಲ್ಲಿರುವಂತಹ ಬೆಣ್ಣೆ ಹೊಳೆಗೆ ಹಾಕಿರುವಂತಹ ಬ್ರಿಡ್ಜ್ ಅಂದ್ರೆ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿದ್ರು. ಏನಕ್ಕೆ ಅಂದ್ರೆ ತಾತ್ಕಾಲಿಕವಾಗಿ ಸಂಚರಿಸೋದಿಕ್ಕೆ ಹೊಸ ಬ್ರಿಡ್ಜ್ ಅನ್ನ ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಬಟ್ ಈ ಬ್ರಿಡ್ಜ್ ಕೂಡ ನಿರ್ಮಾಣ ಪೂರ್ತಿಯಾಗಿ ಆಗಿಲ್ಲ. ತಾತ್ಕಾಲಿಕವಾಗಿ ಮಾಡಿರುವಂತಹ ಬ್ರಿಡ್ಜಿನ ಸೈಡ್ ಅಲ್ಲಿ ಏನು ಪೈಪ್ ಲೈನ್ ಅನ್ನ ಹಾಕಿದ್ರು, ಆ ಪೈಪ್ ಕೂಡ ಹೊಳೆಗೆ ಕಿತ್ಕೊಂಡು ಹೋಗಿದೆ. ಅಷ್ಟೊಂದು ರಭಸವಾಗಿ ಮಳೆ ಹಾಗೂ ಹೊಳೆ ಕೂಡ ತುಂಬಿ ಹರಿದಿದೆ. ಸಂಪರ್ಕ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ kumta ಮತ್ತೆ ಏನು sirsi ಸಂಚಾರ ಮಾಡುವಂತಹದ್ದು. ಈಗ ಪರ್ಯಾಯ ಮಾರ್ಗ ಇದೆ, ಪರ್ಯಾಯ ಮಾರ್ಗ ಇದ್ರೂ ಕೂಡ ಮಾರ್ಗದಲ್ಲಿ ನಿರಂತರವಾಗಿ ಭಾರಿ ವಾಹನಗಳು ಹೋಗುವ ಹಾಗಿಲ್ಲ, ಸಣ್ಣ ವಾಹನಗಳು ಹೋಗ್ಬೋದು. ಇನ್ನು ಕೂಡ ಕೆಲವು ಕಡೆಗಳಲ್ಲಿ ಗುಡ್ಡ ಕುಸಿತ ನಿರಂತರವಾಗಿ ಆಗ್ತಾನೆ ಇದೆ. ಸಣ್ಣ ಪುಟ್ಟ ಗುಡ್ಡ ಕುಸಿತ, ಮರಗಳು ಬೀಳುವಂತಹದ್ದು ನಡೆಯುತ್ತಿರುವ ಕಾರಣಕ್ಕಾಗಿ ಇಲ್ಲಿ ಯಾವುದೂ ಕೂಡ ಕರಾವಳಿಯನ್ನು ಸಂಪರ್ಕಿಸುವಂತಹ, ಮಲೆನಾಡಿನ ಘಾಟದಿಂದ ಕರಾವಳಿಯನ್ನು ಸಂಪರ್ಕಿಸುವಂತಹ ಮಾರ್ಗಗಳು ಯಾವುದೂ ಕೂಡ ಅಷ್ಟೊಂದು ಸುರಕ್ಷಿತವಾಗಿ ಇಲ್ಲ. ಇದು ಏನಾದ್ರೂ ಮಾಡಿ ಆದಷ್ಟು ಬೇಗ ಎಲ್ಲ ಕಡೆಗಳಲ್ಲಿ ಹೆದ್ದಾರಿಯವರು ತುರ್ತುವಾಗಿ ಕ್ರಮ ಕೈಗೊಳ್ಳುವಂತಹ ವ್ಯವಸ್ಥೆಯನ್ನ ಮಾಡ್ಬೇಕಾಗಿದೆ.